ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನಿಮಗೆ ಗೌರಿ ಗಣೇಶ ಹಬ್ಬದ ಒಂದು ಪ್ರಯುಕ್ತವಾಗಿ ಮೋದಕ ಮತ್ತು ಕಡುಬನ್ನ ಹೇಗೆ ಮಾಡೋದು ಅಂತ ಹೇಳಿ ನಿಮಗೆ ತೋರಿಸೋದಕ್ಕೆ ಬಂದಿದ್ದೀನಿ. ನೋಡ್ತಾ ಇರಬಹುದು, ನೋಡಿದ್ರೇನೆ ಗೊತ್ತಾಗ್ತಾ ಇದೆ ಹಬ್ಬದ ಒಂದು ಕಳೆ ಎದ್ದು ಕಾಣಿಸ್ತಾ ಇದೆ ಅಲ್ವಾ. ಸುಲಭವಾಗಿ ಪರ್ಫೆಕ್ಟ್ ಆಗಿ ಆಗೋ ರೀತಿಯಲ್ಲಿ ಹೇಗ್ ಮಾಡೋದು ಅಂತ ಹೇಳಿ ನೋಡೋಣ. ಅದರಲ್ಲೂ ಮೋಲ್ಡ್ ಇಲ್ಲದೆ ಇದ್ರೂ ಸಹಿತ, ಕಡುಬು ಮತ್ತೆ ಮೋದಕದ ಮೋಲ್ಡು ಇಲ್ಲದೆ ಇದ್ರೂ ಸಹಿತ ತುಂಬಾ ಸುಲಭವಾಗಿ ಮಾಡ್ಕೊಳ್ಬಹುದು. ಬನ್ನಿ ವಿಡಿಯೋ ಶುರು ಮಾಡೋಣ. ಮೊದಲು ಮೋದಕ ಮತ್ತು ಕಡುಬನ್ನ ಮಾಡೋದಕ್ಕೆ ನಾವು ಅಕ್ಕಿ ಹಿಟ್ಟನ್ನು ಬೇಯಿಸ್ಕೊಳ್ಬೇಕಾಗತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಕಡಾಯಿನ ಇಟ್ಕೊಂಡು ಅದಕ್ಕೆ 1 ಕಪ್ ಅಳತೆಯಲ್ಲಿ 2 ಕಪ್ ಆಗುವಷ್ಟು ನೀರನ್ನು ಹಾಕೊಂಡಿದ್ದೀನಿ. ನಂತರ 1 ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲೂ ಕೂಡ ಗಂಟಾಗಬಾರ್ದು ಅಂತಂದರೆ ನಾನು ಕೊಡೋ ಈ ಒಂದು ಟಿಪ್ಸ್ಗಳನ್ನ ಫಾಲೋ ಮಾಡಿ. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಒಂದು ಸ್ಪೂನ್ ಆಗುವಷ್ಟು ನಾನು ಮೈದಾ ಹಿಟ್ಟನ್ನು ತಗೊಂಡು ಅದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರಬಹುದು. ಈ ರೀತಿ ಮೈದಾ ಹಿಟ್ಟಿನ ಒಂದು ಮಿಶ್ರಣವನ್ನು ಹಾಕೋದ್ರಿಂದ ಗಂಟು ಆಗೋದಿಲ್ಲ, ಹಾಗೆ ಕ್ರ್ಯಾಕ್ ಕೂಡ ಆಗೋದಿಲ್ಲ, ಅಷ್ಟು ತುಂಬ ಸಾಫ್ಟಾಗಿ ಆಗೋಗುತ್ತೆ. ಹಾಗಾಗಿ ಹಾಕೊಂಡು ನಂತರ ಸ್ವಲ್ಪ ನೀರು ಕುದಿ ಬರಬೇಕು. ಒಂದು ಕುದಿ ಬಂದ ನಂತರ ನಾವು ಆಗಲೇ ನೀರನ್ನ ತಗೊಂಡಿದ್ವಲ್ಲ, ಅದೇ ಒಂದು ಕಪ್ ಅಳತೆಯಲ್ಲಿ ನಾನು 1.5 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ. ಇದು ಮನೆಯಲ್ಲೇ ಮಾಡಿರುವಂತಹ ಅಕ್ಕಿ ಹಿಟ್ಟು. ನೀವು ಅಂಗಡಿ ಅಕ್ಕಿ ಹಿಟ್ಟನ್ನು ಸಹಿತ ಬಳಸ್ಬೋದು. 2 ಕಪ್ ನೀರಿಗೆ 1.5 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು ಸಾಕಾಗತ್ತೆ. ಇದನ್ನು ನಾವು ಮುದ್ದೆ ರೀತಿಯಾಗಿ ಮಾಡಬೇಕಾಗಿಲ್ಲ, ಜಸ್ಟ್ ಈ ರೀತಿಯಾಗಿ ನಾವು ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗತ್ತೆ. ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿ ಆಗ್ತಾ ಇದೆ. ಈಗ ನಾನಿಲ್ಲಿ ಮಿಕ್ಸ್ ಮಾಡಿದ ನಂತರ ಒಂದು 2 ನಿಮಿಷಗಳ ಕಾಲ ಇದನ್ನು ಹಾಗೆ ಸ್ಟೀಮಲ್ಲೇ ಬಿಡ್ತೀನಿ. ನೋಡ್ತಾ ಇರ್ಬೋದು, ಜಸ್ಟ್ 2 ನಿಮಿಷಗಳು ಬಿಟ್ಟರೆ ಸಾಕಾಗತ್ತೆ. 2 ನಿಮಿಷಗಳ ಕಾಲ ಬಿಟ್ಟರೆ ಈ ಅಕ್ಕಿ ಹಿಟ್ಟು ಸ್ವಲ್ಪ ಹರಡಿಕೊಳ್ಳುತ್ತೆ. ಹಾಗಾಗಿ ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿ ಆಗಿದೆ. ಈಗ ಅದನ್ನು ತಣ್ಣಗಾಗೋದಕ್ಕೆ ಬಿಟ್ಟು ನಾವು ಮುದ್ದೆ ಕಟ್ಟೋದಕ್ಕೆ ಆಗಬೇಕು, ಅಷ್ಟರ ಮಟ್ಟಿಗೆ ತಣ್ಣಗಾಗೋದಕ್ಕೆ ಬಿಟ್ಟರೆ ಸಾಕು. ಸ್ವಲ್ಪ ಬಿಸಿ ಇದ್ದಾಗಲೇ ಮಾಡ್ಕೊಳ್ಬೇಕಾಗುತ್ತೆ. ಕೈಗೆ ಸ್ವಲ್ಪ ನೀರು ಮತ್ತು ಎಣ್ಣೆ ಎರಡನ್ನೂ ಸಹಿತ ಹಾಕ್ಕೊಂಡು ಎಷ್ಟು ಚೆನ್ನಾಗಿ ಈ ಒಂದು ಅಕ್ಕಿ ಹಿಟ್ಟನ್ನು ನಾದ್ತೀವೋ ಅಷ್ಟು ಚೆನ್ನಾಗಿ ಕಡುಬು ಮತ್ತು ಮೋದಕ ಬರುತ್ತೆ. ಇದೇ ಒಂದು ಮೇಯ್ನ್ ಅಂತಲೇ ಹೇಳ್ಬೋದು. ಏಕೆಂದರೆ ಕಡುಬು ಮತ್ತು ಮೋದಕ ಬರಬೇಕು ಅಂತ ಹೇಳಿದ್ರೆ ಅಕ್ಕಿ ಹಿಟ್ಟನ್ನು ಚೆನ್ನಾಗಿ ನಾದೋದು ಸಹಿತ ತುಂಬ ಮುಖ್ಯ ಆಗುತ್ತೆ. ಹಾಗಾಗಿ ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿ ಅಕ್ಕಿ ಹಿಟ್ಟನ್ನು ನಾನಿಲ್ಲಿ ನಾದ್ಕೊಂಡಿದ್ದೀನಿ. ಈಗ ಇದನ್ನು ನಾನು ಸಪ್ರೇಟಾಗಿ ಒಂದು ಬೌಲ್ಗೆ ಹಾಕೊಳ್ತಾ ಇದ್ದೀನಿ. ಅದನ್ನು ನಾನಿಲ್ಲಿ ಕಾಟನ್ ಬಟ್ಟೆ ಹಾಕಿ ಇಲ್ಲಿ ಮುಚ್ಚಿಡ್ತಾ ಇದ್ದೀನಿ. ಈ ರೀತಿಯಾಗಿ ಮಾಡೋದ್ರಿಂದ ಏನಾಗುತ್ತೆ, ಹಿಟ್ಟು ಒಣಗಿದ್ರೆ ಗಟ್ಟಿ ಆಗುತ್ತೆ ಅಂತ ಹೇಳಿ ನಾನು ಈ ಒಂದು ಟಿಪ್ಸ್ನ ಫಾಲೋ ಮಾಡ್ತಾ ಇದ್ದೀನಿ. ನಂತರ ಈಗ ನಾವು ಸ್ಟಫಿಂಗ್ಗೆ ರೆಡಿ ಮಾಡ್ಕೊಳ್ಬೇಕು. ಅದಕ್ಕೆ ನಾನಿಲ್ಲಿ ಒಂದು 3ರಿಂದ 4 ಸ್ಪೂನ್ ಆಗೋಷ್ಟು ಹುರಿಗಡಲೆನ ತಗೊಂಡಿದ್ದೀನಿ. ಅದನ್ನು ಸ್ವಲ್ಪ ರೋಸ್ಟ್ ಮಾಡಿಕೊಂಡ್ರೆ ಸಾಕು. ಅಂದರೆ ಪೂರ್ತಿಯಾಗಿ ಕಲರ್ ಚೇಂಜ್ ಆಗೋವರೆಗೂ ಅಂತ ಏನೂ ಇಲ್ಲ, ಬಿಸಿ ಮಾಡಿಕೊಂಡ್ರೆ ಸಾಕು. ಅದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು 1 ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳನ್ನು ನಾನಿಲ್ಲಿ ತಗೊಂಡಿದ್ದೀನಿ. ಅದನ್ನು ಸಹಿತ ಈ ರೀತಿಯಾಗಿ ರೋಸ್ಟ್ ಮಾಡಿಕೊಂಡು ಅದಕ್ಕೆ 1 ಸ್ಪೂನ್ ಆಗುವಷ್ಟು ಗಸಗಸೆನ ಹಾಕೊಳ್ತಾ ಇದ್ದೀನಿ. ಸಪ್ರೇಟಾಗಿ ಗಸಗಸೆ ರೋಸ್ಟ್ ಮಾಡೋದಕ್ಕಾಗಲ್ಲ ಅಂತ ಹೇಳಿ ಎಳ್ಳಿನ ಜೊತೆಲಿ ನಾನಿಲ್ಲಿ ರೋಸ್ಟ್ ಮಾಡ್ತಾ ಇದ್ದೀನಿ. ಎರಡೂ ಸಹಿತ ಸ್ವಲ್ಪ ರೋಸ್ಟ್ ಮಾಡಿ ಆ ಒಂದು ಮಿಕ್ಸಿ ಜಾರ್ಗೆನೆ ಹಾಕೊಳ್ತಾ ಇದ್ದೀನಿ. ಈಗ ಇದನ್ನು ತುಂಬ ತರಿ ತರಿಯಾಗಿಯೇ ರುಬ್ಕೊಳ್ಬೇಕಾಗತ್ತೆ, ಪೂರ್ತಿಯಾಗಿ ನೈಸಾಗಿ ಪೇಸ್ಟ್ ಮಾಡೋದು ಬೇಕಾಗಿಲ್ಲ. ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಬಂದರೆ ಸಾಕಾಗತ್ತೆ. ತರಿ ತರಿಯಾಗಿ ಇದ್ರೇ ತುಂಬ ರುಚಿಯಾಗಿ ಇರುತ್ತೆ ಸ್ಟಫಿಂಗಿಗೆ. ನಂತರ ಒಂದು ಕಡಾಯಿನ ಇಟ್ಕೊಂಡು 1 ಕಪ್ ಅಳತೆಯಲ್ಲಿ ನಾನಿಲ್ಲಿ ಬೆಲ್ಲನ ತಗೊಂಡಿದ್ದೀನಿ. 1.5 ಕಪ್ ಆಗೋಷ್ಟು ಅಕ್ಕಿ ಹಿಟ್ಟಿಗೆ ನಾನಿಲ್ಲಿ 1 ಕಪ್ ಆಗೋಷ್ಟು ಬೆಲ್ಲನ ಬಳಸ್ತಾ ಇದ್ದೀನಿ. ಇದು ಸಾಕಾಗುತ್ತೆ ಸ್ವೀಟು. ಅದೇ ಒಂದು ಕಪ್ನಲ್ಲಿ ಒಂದೆರಡು ಸ್ಪೂನ್ ಆಗೋಷ್ಟು ಮಾತ್ರನೇ ನಾನಿಲ್ಲಿ ನೀರನ್ನು ಬಳಸಿದ್ದೀನಿ, ಜಾಸ್ತಿ ನೀರು ಬೇಕಾಗಿಲ್ಲ. ಹಾಗಾಗಿ ನೋಡ್ತಾ ಇರ್ಬೋದು, ಬೆಲ್ಲ ಪೂರ್ತಿಯಾಗಿ ಕರಗಬೇಕು. ಇದನ್ನು ಪಾಕ ಮಾಡೋ ಒಂದು ಅವಶ್ಯಕತೆ ಏನೂ ಇಲ್ಲ, ಜಸ್ಟ್ ಬೆಲ್ಲ ಕರಗಿದ್ರೆ ಸಾಕು. ನಂತರ ಅದೇ ಒಂದು ಕಪ್ ಅಳತೆಯಲ್ಲಿ ನಾನಿಲ್ಲಿ 1 ಕಪ್ ಆಗುವಷ್ಟು ಕಾಯಿ ತುರಿನ ಹಾಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಕಾಯಿಗಳನ್ನ ಕಟ್ ಮಾಡಿಕೊಂಡು ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸಹಿತ ಹಾಕ್ಕೊಳ್ಬಹುದು. ನೋಡ್ತಾ ಇರ್ಬೋದು, ಇವಾಗ ಎಷ್ಟು ನೀಟಾಗಿ ಎರಡು ಸಹಿತ ಚೆನ್ನಾಗಿ ಹೊಂದ್ಕೊಂಡಿದೆ. ಈಗ ನಾನು ಮುಂಚೆನೇ ರುಬ್ಬಿ ಇಟ್ಕೊಂಡಿದ್ನಲ್ಲ ಕಡಲೆ, ಗಸಗಸೆ ಮತ್ತು ಎಳ್ಳಿನ ಒಂದು ಮಿಶ್ರಣ, ಅದನ್ನು ನಾನೀಗ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ನಾನು ಇದ್ರ ಮಧ್ಯದಲ್ಲೇ ಏಲಕ್ಕಿ ಪುಡಿನ ಹಾಕಿದ್ದೆ, ಆ ಒಂದು ವಿಡಿಯೋ ಕ್ಲಿಪ್ಪು ಮಿಸ್ ಆಗಿದೆ. 1 ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿನ ಹಾಕ್ಕೊಳ್ಬೇಕು, ತುಂಬ ಚೆನ್ನಾಗಿರುತ್ತೆ ಫ್ಲೇವರು. ಹಾಗಾಗಿ ನಂತರ ಈ ಒಂದು ಮಿಶ್ರಣವನ್ನು ಹಾಕಿ ಎಲ್ಲನೂ ಸಹಿತ ಹೊಂದ್ಕೊಳ್ಳೋ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಮೇಯ್ನಾಗಿ ಇದಕ್ಕೆ 1 ಸ್ಪೂನ್ ಆಗೋಷ್ಟು ತುಪ್ಪನ ಹಾಕೊಳ್ತೀನಿ. ಯಾಕೆ ಅಂತ ಹೇಳಿದ್ರೆ ಆಗಲೂ ಸಹಿತ ನಾನು 1 ಸ್ಪೂನ್ ತುಪ್ಪನ ಬಳಸಿದ್ದೀನಿ ಅಕ್ಕಿ ಹಿಟ್ಟಿನ ಒಂದು ಮುದ್ದೆಗೂ ಸಹಿತ, ಹಾಗೆ ಇದಕ್ಕೂ ಸಹಿತ 1 ಸ್ಪೂನ್ ತುಪ್ಪನ ಬಳಸಿದ್ರೆ ತುಂಬ ಚೆನ್ನಾಗಿ ಇರುತ್ತೆ ಫ್ಲೇವರು. ಈಗ ಎರಡು ಕೂಡ ರೆಡಿ ಆಯಿತು, ಸ್ಟಫಿಂಗು ರೆಡಿ ಆಯಿತು, ಹಾಗೆ ಅಕ್ಕಿ ಹಿಟ್ಟಿನ ಒಂದು ಮಿಶ್ರಣ ಸಹಿತ ರೆಡಿ ಆಯಿತು. ಈಗ ಇದನ್ನು ನಾವು Modaka ಮತ್ತು ಕಡುಬುನ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಬಾಳೆ ಎಲೆನ ಬಳಸ್ತಾ ಇದ್ದೀನಿ. ನೀವು ಬೇಕಿದ್ರೆ ಪ್ಲಾಸ್ಟಿಕ್ ಪೇಪರ್ ಮೇಲೂ ಸಹಿತ, ಪ್ಲಾಸ್ಟಿಕ್ ಶೀಟ್ ಮೇಲೂ ಸಹಿತ ಮಾಡ್ಕೊಳ್ಬಹುದು. ನೋಡ್ತಾ ಇರ್ಬೋದು, ನಾನು ಆ ಒಂದು ಅಕ್ಕಿ ಹಿಟ್ಟಿನ ಉಂಡೆನ ತಗೊಂಡು ಒಂದೇ ಒಂದು ಬಾಲ್ ರೀತಿನಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಉಂಡೆಗಳನ್ನ ತಗೊಂಡು ನೀಟಾಗಿ ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಸ್ವಲ್ಪ ತಟ್ಬಿಟ್ಟು ಕೈನಲ್ಲೇ ಈ ರೀತಿಯಾಗಿ ಬಾಳೆ ಎಲೆನ ಫೋಲ್ಡ್ ಮಾಡಿಕೊಂಡು ಒಂದು ತಟ್ಟೆನ ತಗೊಂಡು, ಅಂದರೆ ನಾನು ಮನೇಲಿ ಯೂಸ್ ಮಾಡ್ತೀವಲ್ಲ ಚಿಕ್ಕ ತಟ್ಟೆ, ಆ ಒಂದು ತಟ್ಟೆನ ತಗೊಂಡು ಅಥವಾ ಪ್ಲೇಟ್ನ ತಗೊಂಡು ನೀವು ಈ ರೀತಿಯಾಗಿ ಪ್ರೆಸ್ ಮಾಡ್ಕೊಳ್ಬೇಕಾಗತ್ತೆ. ಮೋಲ್ಡ್ ಇಲ್ಲ ಮತ್ತು ಒಸಿಬೇಕು ಅಂತ ಹೇಳಿ ಯಾವುದೇ ಒಂದು ತ್ರಾಸ ಇಲ್ಲದೇ ಈ ರೀತಿಯಾಗಿ ಒಂದು ಮಾಡ್ಕೊಳ್ಬೋದು. ನಂತರ 1 ಸ್ಪೂನ್ ಆಗುವಷ್ಟು ಅಥವಾ ಅದಕ್ಕಿಂತ ಅರ್ಧ ಸ್ಪೂನ್ ಆಗುವಷ್ಟು ಮಾತ್ರನೇ ನಾನಿಲ್ಲಿ ಸ್ಟಫಿಂಗ್ನ ಹಾಕ್ಕೊಂಡು ಈ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ಜಸ್ಟ್ ಪ್ರೆಸ್ ಮಾಡಿದ್ರೆ ಸಾಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕರ್ಜಿಕಾಯಿ ಮೋಲ್ಡು ಇಲ್ಲದೇ ಇದ್ರೂ ಸಹಿತ ಕಡುಬನ್ನ ತುಂಬ ಚೆನ್ನಾಗಿ ಮಾಡ್ಕೊಳ್ಬಹುದು. ಮತ್ತು ಇಲ್ಲಿ ಹಿಟ್ಟು ಎಕ್ಸ್ಟ್ರಾ ಆಯಿತು ಅಂತ ನಾನೇನು ಮಾಡಿದೆ, ಒಂದು ಬಾಕ್ಸ್ನ ಈ ರೀತಿಯಾಗಿ ಮೇಲೆ ಪ್ರೆಸ್ ಮಾಡಿಬಿಟ್ರೆ ಸಾಕಾಗತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಆಯಿತು. ಈ ಒಂದು ಮೋಲ್ಡ್ ಇಲ್ಲ ಅಂತ ಅಂದಾಗಲೂ ಸಹಿತ ನೀವು ಮನೆಯಲ್ಲೇ ಸುಲಭವಾಗಿ ಮಾಡ್ಕೊಳ್ಬೋದು. ಅಂಥವ್ರಿಗೋಸ್ಕರ ನಾನು ಈ ರೀತಿಯಾಗಿ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇನ್ನೊಂದನ್ನು ಸಹಿತ ಅದೇ ರೀತಿಯಾಗಿ ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ನಾವು ಮಾಡ್ಕೊಳ್ಬಹುದು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಆಗುತ್ತಲ್ವಾ. ಮತ್ತು ಆಗಲೇ ನಾನು ಎಲ್ಲ ಫೋಲ್ಡ್ ಮಾಡಿದ ನಂತರ ತೋರಿಸ್ದೆ. ಈಗ ಮೊದಲೇ ನಿಮಗೆ ಪರ್ಫೆಕ್ಟಾಗಿ ಒಂದು ಶೇಪ್ ಮೇಲೆ ಬರಬೇಕು, ಎರಡೂ ಸಹಿತ ಕರೆಕ್ಟಾಗಿ ಆಗಬೇಕು ಅಂತ ಹೇಳಿದ್ರೆ ಈ ರೀತಿಯಾಗಿ ಮೇಲ್ಗಡೆ ಒಂದು ಬಾಕ್ಸ್ನ ಅಥವಾ ಒಂದು ಪ್ಲೇಟ್ನ ನೀವು ಯಾವ ಒಂದು ಪ್ಲೇಟ್ನ ಬಳಸ್ತೀರೋ ಅದನ್ನು ನೋಡಿಕೊಂಡು ಈ ರೀತಿಯಾಗಿ ಪ್ರೆಸ್ ಮಾಡಿಕೊಂಡು ಸ್ಟಫಿಂಗ್ನ ಹಾಕ್ಬಿಟ್ಟು ಜಸ್ಟ್ ಈ ರೀತಿಯಾಗಿ ಫೋಲ್ಡ್ ಮಾಡಿದ್ರೆ ಸಾಕು. ನೋಡಿ ಎಷ್ಟು ಚೆನ್ನಾಗಿ ಮೋಲ್ಡ್ ಇಲ್ಲದೇ ಇದ್ರೂ ಸಹಿತ ಮಾಡ್ಕೊಳ್ಬೋದು ಅಲ್ವಾ. ನೋಡಿ ಈ ಒಂದು ಟಿಪ್ಸ್ ನಿಮಗೆ ಇಷ್ಟ ಆಯಿತು ಅಂದರೆ ಖಂಡಿತ ಫಾಲೋ ಮಾಡಿ. ಎಲ್ಲನೂ ಸಹಿತ ನಾನಿಲ್ಲಿ ಬಾಳೆ ಎಲೆ ಮೇಲೆ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಮೋಲ್ಡ್ನ ಯೂಸ್ ಮಾಡಿ ಹೇಗೆ ಮಾಡೋದು ಅಂತ ಹೇಳಿ ಸಹಿತ ನಿಮಗೆ ತೋರಿಸ್ತೀನಿ. ಮೋಲ್ಡ್ಗೆ ನಾನಿಲ್ಲಿ 1 ಸ್ಪೂನ್ ಆಗೋಷ್ಟು, ಅದು 1 ಸ್ಪೂನು ಅಂತಲೂ ನಾನಿಲ್ಲಿ ಬಳಸಿಲ್ಲ, ಜಸ್ಟ್ 1 ಡ್ರಾಪ್ ಆಗೋಷ್ಟು ಎರಡೂ ಕಡೆ ಎಣ್ಣೆನ ಹಾಕ್ಕೊಂಡು ಎಲ್ಲನೂ ಕೂಡ ಅಪ್ಲೈ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ಅದೇ ರೀತಿಯಾಗಿ ಒಂದು ಹಿಟ್ಟನ್ನು ಉಂಡೆ ಮಾಡಿಕೊಂಡು ತಗೊಂಡು ಇದೇ ರೀತಿಯಾಗಿ ನಾನಿಲ್ಲಿ ಪ್ರೆಸ್ ಮಾಡ್ಕೊಳ್ತಾ ಇದ್ದೀನಿ ಒಂದು ತಟ್ಟೆನ ಬಳಸಿ. ಸೇಮ್ ಪ್ರೊಸೀಜರ್ನೇ ನಾನಿಲ್ಲಿ ಮಾಡ್ತಾ ಇದ್ದೀನಿ, ಆದರೆ ಮೋಲ್ಡನ್ನ ಬಳಸದೇನೆ ಆಗಲೇ ಮಾಡಿದ್ದೆ. ಈಗ ಮೋಲ್ಡನ್ನ ಬಳಸಿ ಮಾಡೋದು ಹೇಗೆ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಇದನ್ನು ನೀವು ಬೇಕಿದ್ರೆ ಲಟ್ಸಿ ಸಹಿತ ಮಾಡ್ಕೊಳ್ಬಹುದು. ಲಟ್ಸೋದಕ್ಕೆ ತುಂಬ ಕಷ್ಟ ಆಗುತ್ತೆ ಅಂತ ಹೇಳಿದ್ರೆ ಈ ಒಂದು ಮೆಥಡ್ನ ನೀವು ಫಾಲೋ ಮಾಡಿ, ತುಂಬ ಚೆನ್ನಾಗಿ ಬೇಗನೆ ಆಗೋಗುತ್ತೆ. ನೋಡ್ತಾ ಇರ್ಬೋದು ಈಗ ಒಂದು ಮೋಲ್ಡ್ನ ಆ ಒಂದು ಕರೆಕ್ಟಾಗಿ ಅದೇ ಒಂದು ಅಳತೆಗೆ ನಾನಿಲ್ಲಿ ಮಾಡ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ಸ್ಟಫಿಂಗ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸೈಡ್ಗೆ ನಾವು ಸ್ಟಫಿಂಗ್ನ ಹಾಕ್ಕೊಂಡು ಜಸ್ಟ್ ಈ ರೀತಿಯಾಗಿ ಫೋಲ್ಡ್ ಮಾಡಿಬಿಟ್ಟು ಪ್ರೆಸ್ ಮಾಡಿದ್ರೆ ಸಾಕು, ತುಂಬ ಸುಲಭವಾಗಿ ಆಗುತ್ತೆ. ನಾನಿಲ್ಲಿ 9 ಕಡುಬನ್ನ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ನಾನಿಲ್ಲಿ ಜಾಸ್ತಿ ಏನು ಮಾಡ್ಕೊಳ್ಳೋದನ್ನ ತೋರಿಸ್ತಾ ಇಲ್ಲ. 9 ಅಥವಾ 5 ಮೋದಕ ಅಥವಾ 5 ಕಡುಬನ್ನ ಮಾತ್ರನೇ ಗಣೇಶನಿಗೆ ಇಡ್ತಾರಲ್ವ, ಹಾಗಾಗಿ ನಾನಿಲ್ಲಿ 9 ಮೋದಕ ಮತ್ತು 9 ಕಡುಬನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ಮೋದಕ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ನಾನು ಅದೇ ರೀತಿಯಾಗಿ ಒಂದು ಉಂಡೆನ ತಗೊಂಡು ನಾನಿಲ್ಲಿ ಕಾಫಿ ಗ್ಲಾಸ್ನ ಬಳಸಿದ್ದೀನಿ. ಈ ರೀತಿಯಾಗಿ ಕಾಫಿ ಲೋಟದಲ್ಲಿ ಪ್ರೆಸ್ ಮಾಡಿಕೊಂಡ್ರೆ ಅಗಲವಾಗಿ ಈ ರೀತಿಯಾಗಿ ಬರುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಅದ್ರ ಒಳಗಡೆ ನಾವು ಇಲ್ಲಿ ಸ್ಟಫಿಂಗ್ನ ಹಾಕೊಂಡು ಜಸ್ಟ್ ಈ ರೀತಿಯಾಗಿ ಕ್ಲೋಸ್ ಮಾಡ್ಕೊಳ್ಬೇಕಾಗತ್ತೆ. ಕೈನ ಒಂದು ಸಹಾಯದಿಂದನೇ ಜಸ್ಟ್ ಈ ರೀತಿಯಾಗಿ ಕ್ಲೋಸ್ ಮಾಡಿಕೊಂಡು ಎಲ್ಲ ಸೈಡು ಸಹಿತ ಇದನ್ನು ಕ್ಲೋಸ್ ಮಾಡ್ಕೊಳ್ಬೇಕಾಗತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕ್ಲೋಸ್ ಮಾಡಿಕೊಂಡು ಒಂದು ನಿಮಗೆ ಮೇಲ್ಗಡೆ ಆ ಒಂದು ಮೋದಕದ ಒಂದು ಆಕಾರದಲ್ಲಿ ಸಹಿತ ನೀವು ಮಾಡ್ಕೊಳ್ಬಹುದು. ನೋಡಿ ಎಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಮೋದಕದ ಮೋಲ್ಡು ಇಲ್ಲದೇ ಇದ್ರೂ ಸಹಿತ ಮಾಡ್ಕೊಂಡಿದ್ದೀವಿ. ಈಗ ಇದಕ್ಕೆ ಒಂದು ಡಿಸೈನ್ನ ಮಾಡೋಣ. ನಾನಿಲ್ಲಿ ಸ್ಪೂನ್ನ ಸಹಾಯದಿಂದ ಸ್ಪೂನ್ ತುದಿನ ನಾನಿಲ್ಲಿ ಬಳಸಿ ನಾಲ್ಕು ಕಡೆನೂ ಸಹಿತ ಈ ರೀತಿಯಾಗಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಮೋದಕದ ಒಂದು ಮೋಲ್ಡ್ ಇಲ್ಲದೇ ಇದ್ರೂ ಸಹಿತ ತುಂಬ ಚೆನ್ನಾಗಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಈ ರೀತಿಯಾಗಿ ನೀವು ಸಹಿತ ಮಾಡ್ಕೊಳ್ಬಹುದು. ನಾನೀಗ ಮೋದಕದ ಮೋಲ್ಡ್ನಲ್ಲಿ ಹೇಗೆ ಮಾಡೋದು ಅಂತ ಹೇಳಿ ಸಹಿತ ನಿಮಗೆ ತೋರಿಸ್ತೀನಿ. ಮೋದಕದ ಮೋಲ್ಡ್ಗೂ ಸಹಿತ ಎಣ್ಣೆನ ನಾನು ಈ ರೀತಿಯಾಗಿ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಎಣ್ಣೆ ಏನು ಬೇಕಾಗಿಲ್ಲ, ಜಸ್ಟ್ ಒಂದು ಡ್ರಾಪ್ ಆಗೋಷ್ಟು ಮಾಡಿದ್ರೆ ಸಾಕು. ನಂತರ ಆ ಒಂದು ಮೋಲ್ಡ್ನ ಕ್ಲೋಸ್ ಮಾಡಿಕೊಂಡು ಉಂಡೆನ ತಗೊಳ್ಬೇಕಾಗತ್ತೆ. ಸ್ವಲ್ಪ ಮಾತ್ರನೇ ಉಂಡೆ ತಗೊಳ್ಳಿ ಇದು, ಯಾಕೆಂದರೆ ಮೋದಕದ ಮೋಲ್ಡು ತುಂಬ ಚಿಕ್ಕದಾಗಿದೆ. ಹಾಗಾಗಿ ಈಗ ನಾನು ಆ ಒಂದು ಉಂಡೆನ ನಾನು ಈ ರೀತಿಯಾಗಿ ಒಳಗಡೆ ಹಾಕೊಳ್ತಾ ಇದ್ದೀನಿ. ಹಾಕಿ ಎಲ್ಲ ಸೈಡು ಸಹಿತ ನೀಟಾಗಿ ಪ್ರೆಸ್ ಮಾಡ್ಕೊಳ್ಬೇಕಾಗತ್ತೆ. ನೋಡ್ತಾ ಇರಬಹುದು ಈ ರೀತಿಯಾಗಿ ಎಲ್ಲ ಕಡೆಯೂ ಸಹಿತ ನಾವು ಈ ರೀತಿಯಾಗಿ ಪ್ರೆಸ್ ಮಾಡಿ ಚಿಕ್ಕ ಉಂಡೆನ ನಾವಿಲ್ಲಿ ತಗೊಳ್ಬೇಕು. ಸ್ಟಫಿಂಗಿಗೆ ಸ್ವಲ್ಪ ಮಾತ್ರನೇ ಇದಕ್ಕೆ ಇಡಿಸುತ್ತೆ. ಎಷ್ಟು ಇಡಿಸುತ್ತೋ ಅದಕ್ಕೆ ನೋಡಿಕೊಂಡು ನಾವಿಲ್ಲಿ ತಗೊಳ್ಬೇಕಾಗತ್ತೆ. ಹಾಗೆ ಮೇಲ್ಗಡೆ ಸೀಲ್ ಮಾಡ್ಕೊಳ್ಳೋಣ ಅಂತ ಹೇಳಿ ಸ್ವಲ್ಪ ಮಾತ್ರನೇ ಹಿಟ್ಟನ್ನು ನಾನು ಬಳಸಿ ಈ ರೀತಿಯಾಗಿ ಸೀಲ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಇಷ್ಟೇ. ಇದನ್ನು ನಾವು ಓಪನ್ ಮಾಡಿದ್ರೆ ತುಂಬ ಚೆನ್ನಾಗಿ ಹಾಗೆ ತುಂಬ ಕ್ಯೂಟಾಗಿ ಮೋದಕ ರೆಡಿಯಾಗೋಗುತ್ತೆ. ನೋಡ್ತಾ ಇರ್ಬೋದು ಗಣೇಶನಿಗಂತೂ ಕಡುಬು ಮತ್ತು ಮೋದಕ ಅಂದರೆ ತುಂಬ ಇಷ್ಟ. ಗಣೇಶ ಯಾವತ್ತೂ ಸಹಿತ ಮೋದಕ ಪ್ರಿಯ ಅಂತಲೇ ಒಂದು ಪ್ರಸಿದ್ಧಿಯಾದ ಮಾತಿದೆ. ಹಾಗಾಗಿ ಈ ರೀತಿಯಾಗಿ ಕಡುಬು ಮತ್ತು ಮೋದಕನ ಗಣೇಶನಿಗೆ ನೈವೇದ್ಯವಾಗಿ ಇಟ್ಟರೆ ಗಣೇಶನಿಗೂ ಸಹಿತ ತುಂಬ ಖುಷಿಯಾಗುತ್ತೆ. ಹಾಗಾಗಿ ನಾನಿಲ್ಲಿ ನೋಡಿ ಕಡುಬು ಸಹಿತ ರೆಡಿಯಾಗಿತ್ತು. ಈಗ ಮೋದಕನೂ ಸಹಿತ ರೆಡಿ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ 9 ಕಡುಬು ಹಾಗೆ 9 ಮೋದಕಗಳನ್ನ ಸಹಿತ ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಈಗ ಎಲ್ಲ ಸಹಿತ ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ನೀವು ಸಹಿತ ಖಂಡಿತ ಮನೆಯಲ್ಲಿ ಈ ಒಂದು ವಿಧಾನದಲ್ಲಿ ನಾನು ಕೊಟ್ಟಿರುವಂತಹ ಟಿಪ್ಸ್ನ ಬಳಸಿ ಮಾಡಿ ನೋಡಿ, ತುಂಬ ರುಚಿಯಾಗಿ ಬರುತ್ತೆ. ಮತ್ತು ಎಕ್ಸ್ಟ್ರಾ ಸಹಿತ ಆಗುತ್ತೆ, ಅದನ್ನು ನಾನಿಲ್ಲಿ ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಸ್ಟೀಮ್ ಮಾಡ್ಕೊಳ್ಬೇಕಲ್ವಾ, ಅದಕ್ಕೋಸ್ಕರ ನಾನೇನು ಮಾಡ್ತಾ ಇದ್ದೀನಿ, ಬಾಳೆ ಎಲೆನ ತಗೊಂಡು ಈ ರೀತಿಯಾಗಿ ಒಂದು ಕಡುಬನ್ನ ಇಟ್ಕೊಂಡು ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಮಾಡೋದ್ರಿಂದ ಕಡುಬು ಒಡೆಯೋದಿಲ್ಲ, ಹಾಗೆ ಕ್ರ್ಯಾಕ್ ಸಹಿತ ಆಗೋದಿಲ್ಲ. ಹಾಗಾಗಿ ಈ ಒಂದು ಟಿಪ್ಸ್ನ ಫಾಲೋ ಮಾಡಿ. ನಂತರ ಸ್ಟೀಮ್ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ನಾನಿಲ್ಲಿ ಒಂದು ಅಗಲವಾದ ಪಾತ್ರೆ ಇಟ್ಕೊಂಡು ಅದ್ರ ಮೇಲೆ ಬೇಸನ್ ಇರುತ್ತಲ್ಲ, ಆ ಒಂದು ಇವಾಗ ಸೊಪ್ಪು ಮತ್ತು ಬೇಳೆ ಎಲ್ಲ ಬೇಯಿಸೋದಕ್ಕೆ ಅಂತ ಹೇಳಿ ಬೇಸನ್ ಇರುತ್ತಲ್ಲ, ಅದನ್ನು ನಾನಿಲ್ಲಿ ಇಟ್ಕೊಂಡಿದ್ದೀನಿ. ಅದನ್ನು ಇಟ್ಕೊಂಡು ಈ ರೀತಿಯಾಗಿ ಫೋಲ್ಡ್ ಮಾಡಿ ಇಟ್ಕೊಂಡಿರುವಂತಹ ಬಾಳೆ ಎಲೆಯಲ್ಲಿ ಮಾಡಿರುವಂತಹ ಕಡುಬುಗಳನ್ನ ಇಟ್ಕೊಳ್ತಾ ಇದ್ದೀನಿ. ಈಗ ನಿಮ್ಮ ಮನೇಲಿ ಇಡ್ಲಿ ಪಾತ್ರೆ ಇರೋದಿಲ್ಲ, ಅಥವಾ ಇಡ್ಲಿ ಪಾತ್ರೆ ಇದ್ರೂ ಸಹಿತ ಇಡ್ಲಿ ಪಾತ್ರೆಯಲ್ಲಿ ಸ್ಟೀಮ್ ಮಾಡೋದಕ್ಕೆ ಅಂತ ಹೇಳಿ ಸಪ್ರೇಟಾಗಿ ಒಂದು ಪ್ಲೇಟ್ ಇರೋದಿಲ್ಲ ಅಂತ ಹೇಳಿ ಅನ್ನೋ ಒಂದು ಸಂದರ್ಭದಲ್ಲಿ ಈ ಒಂದು ವಿಧಾನದಲ್ಲಿ ಸಹಿತ ಮಾಡ್ಕೊಳ್ಬಹುದು. ಅಂಥವ್ರಿಗೂ ಸಹಿತ ತುಂಬ ಈಸಿಯಾಗಿ ಆಗೋ ರೀತಿಯಲ್ಲಿ ತೋರಿಸ್ತಿದ್ದೀನಿ. ಈಗ ಎಲ್ಲನೂ ಸಹಿತ ಇಟ್ಟಿದ ನಂತರ ಒಂದು ಬಾಳೆ ಎಲೆನ ಇಟ್ಟು ಅದ್ರ ಮೇಲ್ಗಡೆ ಮಾಡ್ಕೊಂಡಿರುವಂತಹ ಮೋದಕನ ಇಟ್ಕೊಂಡಿದ್ದೀನಿ. ನಂತರ ಅದ್ರ ಮೇಲೆ ಬಾಳೆ ಎಲೆನ ಇಟ್ಕೊಂಡು ಒಂದು ಪ್ಲೇಟ್ನ ಬಿಟ್ಟು ಒಂದು 15 ನಿಮಿಷಗಳ ಕಾಲ ಇದನ್ನು ಕಡಿಮೆ ಉರಿನಲ್ಲಿ ಸ್ಟೀಮ್ ಮಾಡ್ಕೊಳ್ಬೇಕಾಗತ್ತೆ. ಉರಿನ ಯಾವುದೇ ಕಾರಣಕ್ಕೂ ಸಹಿತ ಜಾಸ್ತಿ ಮಾಡ್ಕೊಳ್ಬೇಡಿ. ಈಗ 15 ನಿಮಿಷಗಳ ಕಾಲ ಆದ ನಂತರ ನಿಮಗೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಮೋದಕ ಮತ್ತು ಕಡುಬು ಎಲ್ಲ ಸಹಿತ ರೆಡಿಯಾಗಿದೆ. ಇದನ್ನು ಸ್ವಲ್ಪ ಬಿಸಿ ಇರುತ್ತಲ್ವ, ಅದು ತಣ್ಣಗಾಗೋದಕ್ಕೆ ಬಿಡಬೇಕು. ಬಿಸಿ ಬಿಸಿ ಇರುವಾಗಲೇ ಸರ್ವ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈಗ ಅದೆಲ್ಲ ತಣ್ಣಗಾದ ನಂತರ ನಾನಿಲ್ಲಿ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಡುಬು ಮತ್ತು ಮೋದಕ ಎರಡೂ ಸಹಿತ ಬಂದಿದೆ ಅಲ್ವಾ. ಈಗ ಮೋದಕನ ನಾನು ಇಟ್ಕೊಂಡಿದ್ದೀನಿ. ಈಗ ಕಡುಬುನು ಸಹಿತ ಬಾಳೆ ಎಲೆಯಲ್ಲಿ ಈ ರೀತಿಯಾಗಿ ಫೋಲ್ಡ್ ಮಾಡಿದ್ವಲ್ಲ, ಅದನ್ನು ಓಪನ್ ಮಾಡಿ ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಕ್ರ್ಯಾಕ್ಸೇ ಇಲ್ಲದೇನೆ ಕಡುಬು ಸಹಿತ ರೆಡಿಯಾಗಿದೆ. ಈ ಒಂದು ಟಿಪ್ಸ್ನ ಫಾಲೋ ಮಾಡಿ, ಖಂಡಿತ ಕಡುಬು ಒಡೆಯೋದು ಇಲ್ಲ, ಹಾಗೆ ಕಿತ್ಕೊಳ್ಳೋದು ಇಲ್ಲ, ಅಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಬರುತ್ತೆ. ಆದರೆ ಸ್ವಲ್ಪ ಬೆಲ್ಲದ ಪಾಕ ಇರುತ್ತೆ ಅಂತ ಹೇಳಿ ಈ ರೀತಿಯಾಗಿ ಬೆಲ್ಲ ಕರಗಿರುತ್ತೆ ಅಷ್ಟೇ, ನೀವೇನು ಭಯ ಪಡೋವಂತಹ ಒಂದು ಪ್ರಸಂಗನೇ ಇಲ್ಲ. ಈಗ ಇಲ್ಲಿ ಇದನ್ನೆಲ್ಲ ನೈವೇದ್ಯ ಯಾರಿಗೋಸ್ಕರ ಮಾಡಿರೋದು ಹೇಳಿ? ಗಣೇಶನಿಗೋಸ್ಕರ. ಸೊ ಗಣೇಶನೇ ಇಲ್ಲದೆ ಈ ಒಂದು ನೈವೇದ್ಯ ಇನ್ಕಂಪ್ಲೀಟ್ ಆಗುತ್ತೆ ಅಂತ ಹೇಳಿ ನಾನು ಈ ರೀತಿಯಾಗಿ ಗಣೇಶನಿಗೆ ನೈವೇದ್ಯಕ್ಕೆ ಅಂತ ಹೇಳಿ ಅರ್ಪಿಸೋದಕ್ಕೆ ಅಂತ ಹೇಳಿ ಗಣೇಶನ ವಿಗ್ರಹನ ಇಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಈ ಒಂದು ಕಡುಬು ಮತ್ತು ಮೋದಕ ಕೂಡ ಬಂದಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ರೆಸಿಪಿ ನಿಮಗೆಲ್ಲ ಇಷ್ಟ ಆಯಿತು ಅಂತ ಹೇಳಿ ನಾನು ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಖಂಡಿತ ಲೈಕ್ ಮಾಡೋದನ್ನು ಮರಿಬೇಡಿ. ಇದರ ಜೊತೆಲಿ ತುಪ್ಪ ಇದ್ಬಿಟ್ರಂತೂ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಹಾಗಾಗಿ ಈಗ ನಿಮಗೆ ಕಡುಬು ಯಾವ ರೀತಿ ಬಂದಿದೆ ಅಂತ ಹೇಳಿ ಓಪನ್ ಮಾಡಿ ತೋರಿಸ್ತೀನಿ, ಬನ್ನಿ. ನೋಡ್ತಾ ಇರ್ಬೋದು, ನಾನೀಗ ಓಪನ್ ಮಾಡಿ ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಿಜವಾಗ್ಲೂ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ ಈ ಒಂದು ವಿಧಾನದಲ್ಲಿ. ಖಂಡಿತ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಈ ಒಂದು ವಿಧಾನ ಎಲ್ಲ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿ ನಾನು ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಖಂಡಿತ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಮತ್ತಷ್ಟು ಹೊಸ ರೆಸಿಪಿ ಜೊತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಇದೇ ರೀತಿ ವಾಚ್ ಮಾಡ್ತಾ ಇರಿ ಅಂತ ಹೇಳ್ತಾ, thank you for watching.